ಎಲ್ಲ ಗೃಹಲಕ್ಷ್ಮಿಯರಿಗೂ ನಮಸ್ಕಾರ. ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್. ಇವತ್ತು ಸೆಪ್ಟೆಂಬರ್ ತಿಂಗಳು 23 ದಿನಾಂಕ 2000 2000 2000 ಒಟ್ಟು 6000 ಮೂರು ಕಂತುಗಳ ಹಣ ಜಮಾ. ರಾಜ್ಯ ಸರ್ಕಾರ ಕಡೆಯಿಂದ ಇದೀಗ ಬಂದಿರುವಂತ ಭರ್ಜರಿ ಗುಡ್ ನ್ಯೂಸ್. ಪ್ರತಿಯೊಬ್ಬರು ಕಾಯ್ತಾ ಇದ್ರು, ಇವತ್ತು ಸೋಮವಾರ ನಮ್ಮ ಖಾತೆಗೆ ಹಣ ಬಿಡುಗಡೆ ಆಗುತ್ತೆ ಅಂತ. ಕೊನೆಗೂ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕೇ ಬಿಡ್ತು. ಏಕಂದ್ರೆ ಕಳೆದ ವಿಡಿಯೋದಲ್ಲಿ ಹೇಳಿದ್ರು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರವರು, ನಾವು ಮೂರು ಕಂತುಗಳ ಹಣ ಒಟ್ಟಿಗೆ 6,000 ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ. ಯಾರು ಯಾವುದೇ ಕಾರಣಕ್ಕೂ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ಅವಶ್ಯಕತೆ ಇಲ್ಲ, 6,000 ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಇನ್ನೇನು ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡ್ತೀವಿ. ಇದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಏನೋ ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಖಾತೆಗೆ ಎಷ್ಟು ಹಣ ಜಮಾ ಆಗುತ್ತೆ, ಮೂರು ಕಂತುಗಳ ಹಣ ಅಥವಾ ಎರಡು ಕಂತುಗಳ ಹಣ ಜಮಾ ಆಗುತ್ತಾ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ಏಕೆಂದ್ರೆ ಪ್ರತಿಯೊಬ್ಬರು ನೋಡಲೇಬೇಕಾದ ಮಾಹಿತಿ. ಏಕೆಂದ್ರೆ 11ನೇ ಕಂತಿನ ಹಣ ಬಂದ್ಮೇಲೆ ಒಂದೂವರೆ ತಿಂಗಳ ಆಯ್ತು, ಒಂದೂವರೆ ತಿಂಗಳ ಕಾಲ ಆಯ್ತು. ಆದ್ರೆ 12ನೇ ಕಂತು ಹಣ ಬಂದಿಲ್ಲ. ಕೆಲವರು ಬಂತು ಅಂತಾರೆ, ಕೆಲವರು ಬಂದಿಲ್ಲ ಅಂತಾರೆ. ಬಂದಿಲ್ಲ ಅನ್ನುವವರಿಗೆ ಬಹಳಷ್ಟು ಬಹಳಷ್ಟು ಕಷ್ಟ ಆಗಿರೋದು. 12ನೇ ಕಂತಿನ ಹಣ ಬಂದಿದೆ, ತೆಗೆದುಕೊಂಡವರು 13ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದಾರೆ. ಸೊ 12 ಮತ್ತು 13ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. 4,000 ಬರುತ್ತಾ ಮತ್ತು 6,000 ಬರುತ್ತಾ ಅಂತ ಕಾಯ್ತಾ ಇದ್ದಾರೆ. ಕೊನೆಗೂ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನು ಬಂದೇ ಬಿಡ್ತು. ಹಾಗಾದ್ರೆ ಎಷ್ಟು ಹಣ ಜಮಾ ಆಗುತ್ತೆ, ಯಾರಿಗೆಲ್ಲ ಜಮಾ ಆಗುತ್ತೆ, ಯಾರಿಗೆ ಬಂದಿದೆ, ಯಾರಿಗೆ ಬಂದಿಲ್ಲ, ಅವರಿಗೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇದರ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಆಗಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. 12 ಮತ್ತು 13, 14ನೇ ಕಂತಿನ ಹಣ ಒಟ್ಟಿಗೆ ಸೆಪ್ಟೆಂಬರ್ ತಿಂಗಳ ಹಣ ಬರಬೇಕಿತ್ತು, ಮೂರು ಕಂತುಗಳ ಹಣ ಬರಬೇಕಿತ್ತು. ಸೊ ಇನ್ನು ಈ ಜನರಿಗೆ 12 ಮತ್ತು 13ನೇ ಕಂತಿನ ಹಣ 4,000 ರೂಪಾಯಿ ಬರುತ್ತಾ ಜನರಿಗೆ ಬಹಳಷ್ಟು ಆಸೆಯನ್ನು ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, 6,000 ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೂ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನು ಕೊಟ್ಟೇ ಬಿಡ್ತು. ಹಾಗಾದ್ರೆ ಇವತ್ತು ಸೋಮವಾರ ಪ್ರತಿಯೊಬ್ಬರು ಕಾಯ್ತಾ ಇದ್ರು, ಗೃಹಲಕ್ಷ್ಮಿ ಹಣ ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತ ಜನ ಬೇಸತ್ತು ಹೋಗಿದ್ದಾರೆ. ಕೊನೆಗೂ ನಿಮ್ಮ ಖಾತೆಯ ಹಣ ಜಮಾ ಆಗುವಂತ ದಿನ ಬಂದೇ ಬಿಡ್ತು. ಯಾಕಂದ್ರೆ ರಾಜ್ಯ ಸರ್ಕಾರ ಕಡೆಯಿಂದ ಬಂದೇ ಬಿಡ್ತು ಗುಡ್ ನ್ಯೂಸ್. ಖುದ್ದಾಗಿ ಒಂದು ಪತ್ರವನ್ನು ಬರೆದಿದ್ದರು ಮುಖ್ಯಮಂತ್ರಿಗಳಿಗೆ, ಹೇಳಿದರು ಅತಿ ಶೀಘ್ರದಲ್ಲೇ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ. ಈಗ ರಾಜ್ಯ ಸರ್ಕಾರ ಕಡೆಯಿಂದ ಒಂದಿಷ್ಟು ಹಣ ಬಿಡುಗಡೆಯಾಗಿದೆ. ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಮಾಹಿತಿ ಪ್ರಕಾರ ನಿಮ್ಮ ಖಾತೆಗಳಿಗೆ ಇವತ್ತು ಹಣ ಜಮಾ ಆಗುತ್ತದೆ. ಆದ್ರೆ ಇವತ್ತು DBT ಮೂಲಕ ಬ್ಯಾಂಕುಗಳಿಗೆ ಹಣ ಹಾಕ್ತಾರೆ. ನೆಕ್ಸ್ಟ್ ನಿಮ್ಮ ಖಾತೆಗೆ ಹಣ ಬರೋ ಬಾಕಿ ಮೂರು ಕಂತುಗಳ ಹಣ ಒಟ್ಟಿಗೆ 6,000 ರೂಪಾಯಿ ಬರುತ್ತಾ ಅಥವಾ ಎರಡು ಕಂತುಗಳ ಹಣ ಒಂದ್ 4,000 ರೂಪಾಯಿ ಬರುತ್ತಾ, ಏನು ಮಾಹಿತಿ ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ಏಕೆಂದ್ರೆ ಪ್ರತಿಯೊಬ್ಬರು ಈಗ 3 ತಿಂಗಳು ಹಣ ತಿಂಗಳಾಯ್ತು, 11ನೇ ಕಂತು ಬಂದು, ಆದ್ರೆ 12ನೇ ಕಂತು ಹಣ ಬಂದಿಲ್ಲ. ನಿಮಗೆ ಗೊತ್ತಿರಬಹುದು, ಸ್ವಲ್ಪ ಜನಗಳಿಗೆ 12ನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ. ಸೊ 4000 ರೂಪಾಯಿ ಬರುತ್ತೋ ಅಥವಾ 6000 ರೂಪಾಯಿ ಬರುತ್ತೋ, ಇಲ್ಲಿದೆ ನೋಡಿ, ಕಾಯ್ತಾ ನೋಡಿ, ಕಾಯ್ತಾ ಇರ್ರಿ. ನೋಡಿ, ಪಕ್ಕ ಮಾಹಿತಿ ಇಲ್ಲಿ ನೋಡಿ. ಇವತ್ತು ಕೇವಲ 12 ಕಂತುಗಳ ಹಣ ಮಾತ್ರ ಬಿಡುಗಡೆಯಾಗಿದೆ. ಹೌದು ಸ್ನೇಹಿತರೆ, ಸ್ವಲ್ಪ ಜನರಿಗೆ ಬಂದಿತ್ತು ಅಥವಾ ಇನ್ನು ಬಂದಿಲ್ವಾ? ಸ್ವಲ್ಪ ಜನರಿಗೆ ಹಣ ಬಿಡುಗಡೆಯಾಗಿದೆ, ಮಾಡ್ತಾ ಇದ್ದಾರೆ. ಯಾರಿಗೆ 12ನೇ ಕಂತು ಹಣ ಬಂದಿಲ್ಲ ಅವರಿಗೆ 12ನೇ ಕಂತು ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇವತ್ತು 10:30 ಮೇಲ್ಪಟ್ಟು ಹಣ ನಿಮ್ಮ ಖಾತೆಗೆ ಹಣ ಬಿಡುಗಡೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಎರಡು ಕಂತುಗಳ ಹಣ 4000 ರೂಪಾಯಿ ಬಂದಿಲ್ಲ ಅಥವಾ ಮೂರು ಕಂತುಗಳ ಹಣ 6000 ರೂಪಾಯಿ ಬಂದಿಲ್ಲ ಅಂದ್ರೆ, ಏಕೆಂದ್ರೆ ರಾಜ್ಯ ಸರ್ಕಾರದಲ್ಲಿ ಹಣದ ಕೊರತೆ ಇದೆ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಹಣವನ್ನು ಬಿಡುಗಡೆ ಮಾಡ್ತಾರೆ. DBT ಮೂಲಕ ನಿಮ್ಮ ಬ್ಯಾಂಕುಗಳು ಆಗುತ್ತಾರೆ. 12ನೇ ಕಂತು ಹಣ ಇವತ್ತು ಬರುತ್ತೋ ಅಥವಾ ನಾಳೆ ಬರುತ್ತೋ, ಸ್ವಲ್ಪ ನಾಳೆ ಬೆಳಿಗ್ಗೆ ಬರುತ್ತೋ, ಸ್ವಲ್ಪ ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ತಾ ಇರಿ. ಮತ್ತು ಎಷ್ಟು ಹಣ ಬಂತು ಅಂತ ತಿಳಿಸಿ. ಆದ್ರೆ ಬಂದಿಲ್ಲ ನೋಡ್ರಿ, ಸ್ವಲ್ಪ ವೇಟ್ ಮಾಡಿ, ಬಂದೇ ಬರುತ್ತೆ 12ನೇ ಕಂತಿನ ಹಣ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ಜಿಲ್ಲೆಗಳ ಹೆಸರು ಹೇಳಿಲ್ಲ, ಹಾಗಾಗಿ ಇನ್ನು ಎಲ್ಲ ಜಿಲ್ಲೆಗಳಿಗೂ 12ನೇ ಕಂತಿನ ಹಣ ಬಂದೇ ಬರುತ್ತೆ.